ನಮಸ್ಕಾರ ಹೊಲಿಗೆ ಪ್ರೇರೆ, ಈ ವಿಡಿಯೋದಲ್ಲಿ ನಾನು ಕೆಲವೊಂದು ಪ್ರಾಡಕ್ಟನ್ನು Meeshoದಿಂದ ತರಿಸ್ಕೊಂಡಿದ್ದೇನೆ. ಅದ್ರ ನಿಮ್ಮ ಜೊತೆ ಶೇರ್ ಮಾಡೋಣ ಅನ್ನಿಸ್ತು. ಇದೇನು ಪ್ರಮೋಷ್ನಲ್ ವಿಡಿಯೋ ಅಲ್ಲ, ನನಗೆ ಬೇಗಂತ ತರಿಸ್ಕೊಂಡಿದ್ದೆ. ಅದು ನಿಮ್ಮ ಜೊತೆ ಶೇರ್ ಮಾಡಿದ್ರೆ ನಿಮಗೂ ಯೂಸ್ ಆಗ್ಬೋದು ಅಂತ ಮಾಡ್ತಾಯಿದ್ದೀನಿ. ನೋಡಿ, ಇದು ನಾನು ನಮ್ಮೂರಲ್ಲಿ ಬರೀ ಕಪ್ಪು ಜಿಪ್ಪು ಒಂದೇ ಸಿಗೋದು ನಮಗೆ, ಕಪ್ಪು ಕಲರು, ಬೇರೆ ಕಲರ್ ಸಿಗೋದಿಲ್ಲ. ಹೋಲ್ಸೇಲ್ ತೊಗೋತೀನಿ ನಾನು, 6 ರೂಪಾಯಿ ಮೀಟ್ರ್ ಬೀರುತ್ತೆ. ಹಾಗೆ ಆನ್ಲೈನು ನೋಡಿದೆ, ಅಲ್ಲೂ ಹೆಚ್ಚು ಕಮ್ಮಿ ಅದೇ ರೇಟ್ ಇದೆ. ಹಾಗಾಗಿ ಬೇರೆ ಬೇರೆ ಕಲರ್ ಜಿಪ್ಪ ತರಿಸ್ಕೊಂಡ್ರೆ ನನಗೆ ಬ್ಯಾಗ್ ಹೊಲಿಲಿಕ್ಕೆ ಯೂಸ್ ಆಗುತ್ತೆ ಅಂತ ಅನ್ನಿಸ್ತು. ನೋಡಿ, ಅದಕ್ಕೆ 10 ಮೀಟ್ರ್ ತೊಗೊಂಡ್ರೆ 10 ರನ್ನರ್ ಕೊಡ್ತಾರೆ, 15 ಮೀಟ್ರ್ ತೊಗೊಂಡ್ರೆ 15 ರನ್ನರು. ನಾನು ಇಲ್ಲಿ ಲೋಕಲ್ ಮಾರ್ಕೆಟಲ್ಲಿ ಸ್ಟೀಲಿಗೆ ತರೋದು 2.5-3 ರೂಪಾಯಿ ಬೀಳುತ್ತೆ. ಅದೇ ಕ್ವಾಲಿಟಿ ಇದೆ, ತುಂಬ ಚೆನ್ನಾಗಿದೆ. ಇದು ಪ್ಲಾಸ್ಟಿಕ್ ರನ್ನರು ಸಿಗುತ್ತೆ, ಸ್ವಲ್ಪ ಸಸ್ತ ಇರುತ್ತೆ. ಆದರೆ ನಾವು 4 ಬಾರಿ ಯೂಸ್ ಮಾಡೋ ತನಕ ಕಟ್ಟಾಗೋ ಸಾಧ್ಯತೆ ಜಾಸ್ತಿ. ಇದು ತುಂಬ ಬಾಳಿಕೆ ಬರುತ್ತೆ ಅಂತ ನಾನು ಯಾವಾಗೂ ಸ್ಟೀಲೇ ಉಪಯೋಗಿಸೋದು. ನೋಡಿ, ಇದೊಂದು ರೆಡ್ ಕಲರ್ 10 ಮೀಟ್ರು ಜಿಪ್ಪು ತರಿಸಿದ್ದೀನಿ, ತುಂಬ ಚೆನ್ನಾಗಿದೆ. ಇದು ಸಸ್ತಾನೇ ಬಿದ್ದಿದೆ, ನನಗೆ ಹೆಚ್ಚು ಕಡಿಮೆ 6 ರೂಪಾಯಿ ಮೀಟ್ರೇ ಸಿಕ್ಕಿರ್ಬೋದು. ಇದನ್ನು ನೋಡಿ, ಈ ಕಲರ್ ಇದೆ, ಸ್ವಲ್ಪ ಗೋಲ್ಡನ್ ಕಲರ್ ಥರ ಇದೆ. ಹಾಗೆ ಇನ್ನು 10 ಮೀಟ್ರ್ ಇದೆ ಅದು. ಇದೊಂದು ವೈಟು, ವೈಟ್ ಸ್ವಲ್ಪ ಜಾಸ್ತಿ ಇದೆ, 15 ಮೀಟ್ರ್ ತರಿಸ್ಕೊಬಿಟ್ಟೆ, ಅದು ಅಷ್ಟಿತ್ತು. ಯಾವಾಗೂ ಅದೇನು ಎಷ್ಟು ವರ್ಷ ಇಟ್ಟರೂ ಹಾಳಾಗೋದಿಲ್ಲ ಅಂತ ತರಿಸ್ಕೊಬಿಟ್ಟೆ. ಚೆನ್ನಾಗಿದೆ ಕ್ವಾಲಿಟಿ ಕೂಡ. ಹಾಗೆ ಇನ್ನೊಂದು ಬ್ರೌನ್ ಕಲರ್ ತರಿಸ್ಕೊಂಡಿದ್ದೀನಿ. ನೋಡಿ, ಕಾಯಂ ಹೊಲಿತಾ ಇರೋರಿಗೆ ತುಂಬ ಅನುಕೂಲ ಆಗುತ್ತೆ, ಡಿಫ್ರೆಂಟ್ ಕಲರ್ ಸಿಗುತ್ತೆ, ತರಿಸ್ಕೋಬೋದು. ಅದ್ರ ಜೊತೆ ಹಾಗೆ ಸ್ಟೀಲ್ ರನ್ನರ್ ಕೊಡ್ತಾರೆ ಪ್ರತಿಯೊಂದು ಜೊತೆ. ಹಾಗೆ ರನ್ನರ್ ಕೊಟ್ಟಿದ್ದಾರೆ, 10 ಮೀಟ್ರಿ 10 ರನ್ನರ್, 15 ಮೀಟ್ರಿ 15 ರನ್ನರ್ ಕೊಟ್ಟಿದ್ದಾರೆ. ಹಾಗೆ ನಾನು ದಾರನೂ ಅಷ್ಟೇ ಆನ್ಲೈನು ಇದೇ 100ರದ್ದು ಸೆಟ್ ಸಿಗುತ್ತೆ ಬಾಕ್ಸು, ಅದೇ ತಗೋಬಿಡ್ತೀನಿ. ತುಂಬ ಚೆನ್ನಾಗಿರುತ್ತೆ. 150 ಮೀಟ್ರು, 25 ಕಲರ್ ಇರುತ್ತೆ, ಒಂದೊಂದು ಕಲರಿಂದು 4 ಇರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೆ ಹಾಗೆ ನಾನು ಈಗ ಒಂದು ವರ್ಷದ ಹಿಂದೆಯೇ ಅದ್ರ ಇಟ್ಕೊಳ್ಳಿಕ್ಕೆ ಚೆನ್ನಾಗಾಗುತ್ತೆ ಅಂತ ಆನ್ಲೈನಿಂದನೇ 2 ಬಾಕ್ಸ್ ತರಿಸ್ಕೊಂಡಿದ್ದೀನಿ. ಅದು ಬಾಕ್ಸು ನೋಡಿ ತುಂಬ ಚೆನ್ನಾಗಿದೆ. ಹೀಗೆ ಮೇಲ್ಗಡೆ ಸೂಜಿ ಗೀಜಿ ಮತ್ತೇನಾದ್ರು ವಸ್ತು ಇಟ್ಕೋಬೋದು ನಾವು. ಒಳಗಡೆ ದಾರ ನೋಡಿ ಹೀಗೆ ನೀಟಾಗಿ ಅದು ನಮಗೆ ಮಷಿನಲ್ಲಿ ಹೇಗೆ ದಾರ ಇಡಲಿಕ್ಕಿರುತ್ತೆ ನೋಡಿ, ಆ ಥರ ಕಂಬ ಥರ ಕೊಟ್ಟಿರ್ತಾರೆ. ಅದಕ್ಕೆಲ್ಲ ಇಟ್ಕೊಬಿಡ್ತೀನಿ ನಾನು. ಹೊಲಿಬೇಕಾದ್ರೆ ತಕ್ಷಣ ಕೈಗೆ ಸಿಗುತ್ತೆ. ಈ ಥರದ್ದು 2 ಬಾಕ್ಸಿನ ಸೆಟ್ ಇತ್ತು, ಅದು ತರಿಸ್ಕೊಂಡಿದ್ದೀನಿ. ನಂದು ಇದೆ ಈ ಥರ ಗ್ರೀನ್ ಕಲರು, ಇದು ಸೇಮ್ ಹಾಗೇ ಇದೆ. ಈಗ ಅದು ಸದ್ಯ ಅದು ದಾರ ತರಿಸ್ಕೊಂಡಿದ್ದೀನಿ, ಅದಿನ್ನು ಅದರೊಳಗೆ ತುಂಬಿಟ್ಕೋಬೇಕು ಟೈಮ್ ಆದಾಗ. ಇದು ಹಬ್ಬ ಹುಣ್ಣಿಮೆ ಅಂತ ನಾವು ಸ್ವಲ್ಪ ಬಿಜಿ ಇದ್ಬಿಟ್ವಲ್ಲ, ಏನು ಎಲ್ಲ ಹೊಲಿಗೆ ಕೆಲಸ ಉಳಿದೋಗಿದೆ ನೋಡಿ. ಹಾಗೆ ನಾನು ಕ್ಯಾನ್ವಾಸ್ ಕೂಡ ನಿಮಗೆ ಮೊದಲೇ ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ, ನಾನು ಹೋಲ್ಸೇಲು ತೊಗೊಬಿಡ್ತೀನಿ 10 ಮೀಟ್ರಿಗೆ 18 ರೂಪಾಯಿ ಮೀಟ್ರ್ ಬರುತ್ತೆ. ಒಂದೊಂದೇ ಮೀಟ್ರ್ ತೊಗೊಳ್ಲಿಕ್ಕೆ ಹೋದರೆ ಇಲ್ಲಿ 28-30 ರೂಪಾಯಿ ಕೊಡಬೇಕು.
ಹಾಗಾಗಿ ಯಾವತ್ತೂ ನಾನು ಇದು ನೋಡಿ ಬೆಡ್ಶೀಟು ಆನ್ಲೈನು ತರಿಸ್ಕೊಬಿಡ್ತೀನಿ. ಈ ಥರ ಬ್ಯಾಗ್ ಹೊಲಿಲಿಕ್ಕೆ ತುಂಬ ಅನುಕೂಲ ಆಗುತ್ತೆ. ಇದು ತುಂಬ ಚೆನ್ನಾಗಿ ಬರುತ್ತೆ. ಗ್ಲೇಸ್ ಕಾಟನ್ನು ಸ್ವಸ್ತ ಬೀಳುತ್ತೆ. ನಾನು ಹೆಚ್ಚು ಕಮ್ಮಿ ಆಫರಿದ್ದ ತೊಗೊಬಿಡ್ತೀನಿ, 150 ರೂಪಾಯಿ ಮೀಟ್ರು. ಇದು ನೋಡಿ, ಈ ಥರ ಕ್ಯಾರಿ ಬ್ಯಾಗ್ ನೀವು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಇದು ಕೂಡ ನೋಡಿ, ಇದಕ್ಕೇನು ಲೈನಿಂಗ್ ಏನು ಕೊಡೋದು ಬೇಡ, ತುಂಬ ಚೆನ್ನಾಗಿ ಮಜಬೂತಾಗಿ ಬರುತ್ತೆ. ಎಷ್ಟು ವರ್ಷ ಯೂಸ್ ಮಾಡ್ಬೋದು. ನಾನು ನಮ್ಮನೆ ಗೃಹ ಪ್ರವೇಶದಲ್ಲೂ ಇದೇ ಹೊಲಿದು ಗಿಫ್ಟ್ ಕೊಟ್ಟಿದ್ದು. ಈಗ ನನಗೆ ನಮ್ಮ ನೆಂಟರೊಬ್ಬರು ನೋಡಿದವರು ನನಗೂ ಅವ್ರ ಮನೇಲಿ ಏನೋ ಫಂಕ್ಷನ್ ಉಂಟಂತೆ, 100 ಬ್ಯಾಗ್ ಹೊಲ್ಕೊಡು ಅಂತ ಹೇಳಿದ್ದಾರೆ. ಅದು ಟರ್ಕೀಸು ಅದು ಇದು ಕೊಡ್ತಾರೆ ನಮ್ಮ ಕಡೆ. ಅದು ಏನು ಎಷ್ಟಂತಿದು ಸುಮ್ಮನೆ ಕಪಾಟಲ್ಲಿ ತಗೋಗಿಡೋದಾಗುತ್ತೆ. ಇದು ತುಂಬ ಯೂಸ್ ಆಗುತ್ತೆ ನೋಡಿ, ಯಾರಿಗೆ ಕೂಡ ಯೂಸ್ ಆಗುತ್ತೆ. ಈ ಥರ ಮಡಚಿ ಇಟ್ಕೊಂಡು ಪಾಕೆಟ್ನಲ್ಲಿ ಇಟ್ಕೊಂಡು ಗಂಡಸರು ಆರಾಮಾಗಿ ಮಾರ್ಕೆಟಿಗೆ ತಗೋ ಹೋಗ್ಬೋದು, ಹೆಂಗಸರು ಕೂಡ ಬ್ಯಾಗಲ್ಲಿಟ್ಟು ತಗೋ ಹೋಗ್ಬೋದು. ತುಂಬ ಅನುಕೂಲ ಆಗುತ್ತೆ ನೋಡಿ. ಇವತ್ತು ಈ ವಿಡಿಯೋ ಇಷ್ಟೇ ಪ್ರಾಡಕ್ಟ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಇದನ್ನು ಕೆಲವೊಂದು ಪ್ರಾಡಕ್ಟಿಂದು ನಾನು ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಹಾಕ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.